ಭಗವದ್ಗೀತೆ ಅಧ್ಯಾಯ 5, ಕರ್ಮಸಂನ್ಯಾಸಯೋಗ, ಶ್ಲೋಕ 23. ಶಕ್ನೋತಿ ಹೈವ ಯಸ್ಸೋಢುಂ ಪ್ರಾಕ್ಷರೀರವಿಮೋಕ್ಷಣಾತ್ ಕಾಮಕ್ರೋಧೋದ್ಭವೋ ವೇಗಂ ಸಯುಕ್ತಃ ಸ ಸುಖೀ ನರಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯಹ ಯಾವ ಸಾಧಕನು, ಇಹ ಈ ಮನುಷ್ಯ ಶರೀರದಲ್ಲಿ, ಶರೀರ ವಿಮೋಕ್ಷಣಾತ್ ಶರೀರ ನಾಶವಾಗುವುದಕ್ಕೆ, ಪ್ರಾಕ್ಕೇವ ಮೊದಲೇ, ಕಾಮಕ್ರೋಧೋದ್ಭವಂ ಕಾಮಕ್ರೋಧಗಳಿಂದ ಉತ್ಪನ್ನವಾಗುವ, ವೇಗಂ ವೇಗವನ್ನು, ಸೋಢುಂ ಸಹಿಸುವುದರಲ್ಲಿ, ಶಕ್ನೋತಿ ಸಮರ್ಥನಾಗುತ್ತಾನೆಯೋ, ಸಹ ಆ ನರಹ ಪುರುಷನು, ಯುಕ್ತಃ ಯೋಗಿಯು, ಸಹ ಅವನೇ, ಸುಖಿ ಸುಖಿಯಾಗಿದ್ದಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾವ ಸಾಧಕನು ಈ ಮನುಷ್ಯ ಶರೀರದಲ್ಲಿ ಶರೀರ ನಾಶವಾಗುವುದಕ್ಕೆ ಮೊದಲೇ ಕಾಮಕ್ರೋಧಗಳಿಂದ ಉತ್ಪನ್ನವಾಗುವ ವೇಗವನ್ನು ಸಹಿಸುವುದರಲ್ಲಿ ಸಮರ್ಥನಾಗುತ್ತಾನೆಯೋ ಆ ಪುರುಷನು ಯೋಗಿಯು ಸುಖಿಯೂ ಆಗಿರುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಪರಿಪೂರ್ಣ ವ್ಯಕ್ತಿ ಹಾಗೂ ಅವನ ಬದುಕನ್ನು ಅತಿ ಉತ್ಸಾಹದಿಂದ ವರ್ಣಿಸಿದ ಕೃಷ್ಣನು ಇದೀಗ ಆ ಸ್ಥಿತಿಯನ್ನು ಸಾಧಿಸುವಲ್ಲಿರುವ ಅಡಚಣೆಗಳ ಬಗ್ಗೆ ಎಚ್ಚರ ನೀಡುತ್ತಾನೆ. ಅದಕ್ಕೆ ಎಷ್ಟೆಲ್ಲ ಸಾಧನೆಗಳನ್ನು ನಾವು ಮಾಡಬೇಕಾಗುತ್ತದೆ ಎಂಬುದನ್ನು ಇಲ್ಲಿ ತೋರಿಸಿಕೊಡುತ್ತಿದ್ದಾನೆ. ನನ್ನ ಮುತ್ತಾತ ಒಬ್ಬ ಶ್ರೇಷ್ಠ ಪಿಟೀಲು ವಾದ್ಯಗಾರನಾಗಿದ್ದ ಎಂದಿಟ್ಟುಕೊಳ್ಳೋಣ. ಆತನ ಪಿಟೀಲು ಇದುವರೆಗೂ ರಚಿಸಲ್ಪಟ್ಟು ನನ್ನ ಮನೆಯಲ್ಲಿ ಪೂಜಿಸಲ್ಪಡುತ್ತಿತ್ತು. ನಾನು ಈಗ ಸಂಗೀತಕ್ಕೆ ತಲೆದೂಗುವಷ್ಟು ಜ್ಞಾನ ಸಂಪಾದಿಸಿದ್ದೇನೆ. ಕೂಡಲೇ ನನಗೊಂದು ಕಲ್ಪನೆ ಬಂದು ನನ್ನ ಮುತ್ತಾತನ ಪಿಟೀಲನ್ನು ನುಡಿಸಿ ಬೆಳಗಾಗುವುದರೊಳಗೆ ಶ್ರೇಷ್ಠ ಸಂಗೀತಗಾರನಾಗಬಾರದೇಕೆ ಎಂದು ಅಂದುಕೊಂಡು ಪುರಾತನವಾದ ನೆಚ್ಚಿನ ವಾದ್ಯವನ್ನು ಕೈಗೆ ತೆಗೆದುಕೊಂಡು ನೇರವಾಗಿ ನಾನು ನುಡಿಸಿದರೆ ಅದರಿಂದ ಬರೇ ಗಲಾಟೆಯಾದೀತು. ಏಕೆಂದರೆ ಆ ಸ್ಥಿತಿಯಲ್ಲಿ ಪಿಟೀಲನ್ನು ನುಡಿಸುವ ಕಲೆಯನ್ನು ಇನ್ನೂ ನಾನು ಕಲಿತಿಲ್ಲ. ಮೊದಲು ಅದರ ಧೂಳನ್ನು ಒರೆಸಬೇಕು, ಅದನ್ನು ಶುದ್ಧ ಮಾಡಬೇಕು, ಪ್ರಾಯಶಃ ತಂತಿಯನ್ನು ಜೋಡಿಸಬೇಕು ಹಾಗೂ ಶ್ರುತಿಗೊಳಿಸಬೇಕು. ಇಷ್ಟೆಲ್ಲ ಪೂರ್ವಭಾವಿ ಸಿದ್ಧತೆಯಾದ ಮೇಲೆ ಅದನ್ನು ನುಡಿಸುವ ಕಲೆಯನ್ನು ಕಲಿಯಬೇಕು. ಅದೇ ರೀತಿಯಲ್ಲಿ ಇಂದಿನ ತನಕ ಬಹಳ ಕಾಲದಿಂದಲೂ ನಿರ್ಲಕ್ಷಿಸಿ ಶರೀರ, ಮನಸ್ಸು ಮತ್ತು ಬುದ್ಧಿಯ ಮೂಲಕ ಆತ್ಮನ ಆನಂದವನ್ನು ಪಡೆಯುತ್ತೇನೆಂದರೆ ಆಗದು. ಮೊದಲು ಅವನ್ನು ಹದಗೊಳಿಸಬೇಕು. ಅಂತಃಕರಣವನ್ನು ಸರಿಪಡಿಸುವ ತಂತ್ರವನ್ನೇ ಇಲ್ಲಿ ಬಹಳ ಸುಂದರವಾಗಿ ಭಗವಂತ ಕೃಷ್ಣನು ಹೇಳುತ್ತಿದ್ದಾನೆ. ಇಲ್ಲಿನ ಉಪದೇಶವು ಬಹಳ ಸರಳವಾಗಿ ಕಾಣುತ್ತದೆ. ಬಯಕೆ ಮತ್ತು ಕ್ರೋಧದಿಂದುಂಟಾಗುವ ಮನಸ್ಸಿನ ವಿಕಾರವನ್ನು ಗೆಲ್ಲಬೇಕು. ಆಗ ಅವನು ಯೋಗಿಯಾಗುತ್ತಾನೆ. ಈ ಶರೀರದಲ್ಲಿರುವಾಗಲೇ, ಮರಣದ ಮುನ್ನವೇ ಇದನ್ನು ಯಾರು ಸಾಧಿಸುತ್ತಾನೋ ಅವನೇ ಸುಖೀ ಪುರುಷನು ಎಂದು ಇದನ್ನು ಬಿಡಿಸಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಬುದ್ಧಿಯ ತುತ್ತ ತುದಿಯಿಂದ ಮನಸ್ಸಿನ ಕಣಿವೆಗಳ ಮಾರ್ಗವಾಗಿ ಬಾಹ್ಯ ಪ್ರಪಂಚದ ವಸ್ತುವಿನತ್ತ ರಭಸದಿಂದ ಹರಿಯುವ ಆಲೋಚನೆಗಳನ್ನೇ ಬಯಕೆ ಎನ್ನುವುದು. ಈ ಒಡಂಬಡಿಕೆಯನ್ನು ಈಡೇರಿಸುವಲ್ಲಿ ಏನಾದರೂ ಅಡೆತಡೆಗಳು ಬಂದರೆ ಆವಾಗ ಅದೇ ಬಯಕೆಯ ಅಲೆಯು ಕ್ರೋಧವಾಗಿ ಪರಿಣಮಿಸುತ್ತದೆ. ಈ ಎರಡು ಬಗೆಯ ಮೈತ್ರಿಗಳೇ ನಮ್ಮ ಮನಸ್ಸನ್ನು ಕಲಕುವುದು. ಒಂದು ವಿಷಯಕ್ಕಾಗಿ ಎಷ್ಟು ತೀವ್ರವಾದ ಬಯಕೆ ಇರುತ್ತದೋ ಅದಕ್ಕೆ ಅಡ್ಡಿ ಉಂಟಾದಾಗ ಅಷ್ಟೇ ತೀವ್ರವಾದ ಕ್ರೋಧ ಉಂಟಾಗುತ್ತದೆ. ಯಾರು ಬಾಹ್ಯ ವಿಷಯಗಳಲ್ಲಿ ಆಸಕ್ತರಾಗಿರುತ್ತಾರೋ ಅಂತಹವರಿಗೆ ಈ ಎರಡೂ ರಾಕ್ಷಸರನ್ನು ಗೆಲ್ಲಲು ಸಾಧ್ಯ. ಅವರಿಗೆ ರಾಗದ್ವೇಷಗಳು ಇರುವುದಿಲ್ಲ. ಎಲ್ಲಿ ರಾಗದ್ವೇಷಗಳಿಲ್ಲವೋ ಅಲ್ಲಿ ಅಹಂಕಾರವಿಲ್ಲ. ಅಹಂಕಾರ ನಾಶವಾದಲ್ಲಿ ಕಾಮಕ್ರೋಧಗಳಿಲ್ಲ. ಈ ಎರಡು ಪ್ರಬಲ ಪ್ರಚೋದನೆಗಳನ್ನು ಯಾರು ಗೆಲ್ಲುತ್ತಾನೋ ಅಂತಹವನು ಈ ಪ್ರಪಂಚದಲ್ಲಿ ಪೂರ್ಣ ಶಾಂತಿಯಿಂದ ಬದುಕುತ್ತಾನೆ. ಬಯಕೆ ಮತ್ತು ಕೋಪ ಇವೆರಡೂ ಪ್ರಬಲ ಪ್ರಚೋದನೆಗಳನ್ನು ತ್ಯಜಿಸಲು ಯಾರು ಕಲಿಯುತ್ತಾನೋ ಅಂತಹವನಿಗೆ ಮನುಷ್ಯ ಶರೀರದಲ್ಲೇ ಈ ವಿಷಯಗಳ ನಡುವೆಯೇ ಇದ್ದು ಸಂಪೂರ್ಣ ಆನಂದದಿಂದ ಬದುಕಲು ಸಾಧ್ಯವಿದೆ ಎಂದು ಕೃಷ್ಣನು ಅರ್ಜುನನ ಮುಖಾಂತರ ನಮ್ಮೆಲ್ಲರಿಗೂ ಉಪದೇಶವಿಯುತ್ತಿದ್ದಾನೆ. ಬ್ರಹ್ಮನಲ್ಲಿ ನೆಲೆಸಿರುವಂತಹವನು ಬ್ರಹ್ಮನನ್ನೇ ಪಡೆಯುತ್ತಾನೆ ಎಂದು ಭಗವಂತನು ಹೇಳುತ್ತಾನೆ.